ನಗರಸಭೆಗೆ ಭೇಟಿ ನೀಡಿದ KRS ಪಕ್ಷ ಕಾರ್ಯಕರ್ತರು. ಅರಸೀಕೆರೆಯಲ್ಲಿ ಇಂದು ನಗರಸಭೆಗೆ ಬಂದಂತ KRS ಪಕ್ಷದ ಕಾರ್ಯಕರ್ತರು ಆಯುಕ್ತರಾದ ಕೃಷ್ಣಮೂರ್ತಿ ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದರು. ಕೆಲವು ಸಮಯ ಪ್ರಶ್ನೆಗಳಿಗೆ ಗೊಂದಲಕ್ಕೆ ಈಡಾದ ಆಯುಕ್ತರು ಸಮಜಾಯಿಸಿ ಸರಿಯಾದ ದಾಖಲೆಗಳೊಂದಿಗೆ ಸರಿಯಾದ ಮಾಹಿತಿ ನೀಡಿದರೆ ಯಾವುದೇ ಕಾಮಗಾರಿಗೆಯಲ್ಲಿ ಭ್ರಷ್ಟಾಚಾರ ನಡೆದಿದ್ದರೆ ಅದರ ಬಗ್ಗೆ ನಾನು ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಸಾರ್ವಜನಿಕರು ಸಹ ಕೆಲವು ಅಧಿಕಾರಿಗಳ ಮೇಲೆ ದೂರನ್ನು ಸಹ ನೀಡಿದರು. ನಂತರ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ KRS ಪಕ್ಷದ ಬೆಳಗುಂಬ ಉಮೇಶ್, ನಾವು ಅರಸೀಕೆರೆಯಲ್ಲಿ ಕಚೇರಿ ತೆರೆದಿದ್ದು ಹಲವು ದಿನಗಳಿಂದ ನಗರಸಭೆಯ ಅಧಿಕಾರಿಗಳು ಈ ಸತ್ತು ಖಾತೆ ಬದಲಾವಣೆ ಮಾಡಲು ಲಂಚ ಕೇಳುತ್ತಿದ್ದಾರೆ ಎಂದು ದೂರುಗಳು ಬರುತ್ತಿದ್ದು, ಅದರಿಂದ ನಾವು ಇಂದು ಕಚೇರಿಗೆ ಪರಿಶೀಲನೆ ಮಾಡಲು ಬಂದಿದ್ದೇವೆ ಹಾಗೂ ಕೆಲವು ಪ್ರದೇಶಗಳಲ್ಲಿ ಕಾಮಗಾರಿಗೆ ಮಾಡಿದ್ದೇವೆ ಎಂದು ಗುತ್ತಿಗೆದಾರರು ಹಣ ಪಡೆದಿದ್ದು ಆ ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಆ ಜಾಗದಲ್ಲಿ ಯಾವುದೇ ಕಾಮಗಾರಿಕೆ ನಡೆದಿಲ್ಲ ಹಾಗೂ ನಗರಸಭೆ ವತಿಯಿಂದ ನಡೆದಂತಹ ಕೋಟ್ಯಾಂತರ ರೂಪಾಯಿ ಕಾಮಗಾರಿಕೆ ಕಳಪೆ ಕಾಮಗಾರಿಕೆ ಆಗಿದೆ. ಅದರಿಂದ ಮತ್ತೊಂದು ಸಾರಿ ಪರಿಶೀಲನೆ ಮಾಡುವಂತೆ ಆಯುಕ್ತರಿಗೆ ದೂರು ನೀಡಿದ್ದು, ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಮಗೆ ಸತ್ಯಾಂಶ ತಿಳಿಸುವುದಾಗಿ ಕಾಲಾವಕಾಶ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದರೆ ನಗರಸಭೆಯ ಮುಂದೆ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಹಾಗೂ ಇನ್ನು ಹಲವಾರು ಕಚೇರಿಗಳ ಬಗ್ಗೆ ದೂರು ಬಂದಿದ್ದು, ಆ ಕಚೇರಿಗಳಿಗೂ ಸಹ ಭೇಟಿ ನೀಡಿ ಯಾವುದೇ ತರಹದ ಭ್ರಷ್ಟಾಚಾರ ನಡೆಸದಂತೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ನೀಡಬಾರದು ಎಂದು ತಿಳಿಸಲಾಗುವುದು ಎಂದರು. ಇದರಲ್ಲಿ ಹಲವಾರು KRS ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಇಂದು ನಮ್ಮ ಅರಸೀಕೆರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ನಗರಸಭೆಗೆ ಇವತ್ತು ಭೇಟಿ ಕೊಟ್ಟಿದ್ವಿ. ಭೇಟಿ ಕೂಡ ಒಂದು ಹಿಂದಿನ ಉದ್ದೇಶ ಏನಂದ್ರೆ, ಅರಸೀಕೆರೆಯಲ್ಲಿ ನಿರಂತರವಾಗಿ ನಾವು ಲಂಚಮುಕ್ತ ಅಭಿಯಾನ, ಜನಸ್ಪಂದನ ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದೀವಿ. ಎಷ್ಟೋ ಜನ ಭ್ರಷ್ಟ ಅಧಿಕಾರಿಗಳು, ಕೆ ಆರ್ ಎಸ್ ಅವರು ಯಾರು ಪ್ರಶ್ನೆ ಮಾಡದಿದ್ದಂಥ ಕಾಲದಲ್ಲಿ ಏಕಾಂಗಿ ಹೋರಾಟ ಮನ್ನಣೆ ಸಿಗದಂತ ಒಂದು ಸನ್ನಿವೇಶದಲ್ಲಿ ಬಡವರ ದನಿಯಾಗಿ ಜನಪರ ಕಾರ್ಯಕ್ರಮಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಬಂದಿರೋಂಥ ನಮ್ಮ ಕೆ ಆರ್ ಎಸ್ ಪಕ್ಷ ಇವತ್ತು ನಮಗೆ ಸುಮಾರು ಜನ ದೂರುದಾರರು ಬಂದು ಆ ನಮ್ಮ ಅರಸೀಕೆರೆ ಕಚೇರಿ ಬಂದು ದೂರು ಕೊಟ್ಟಂತ ಸಂದರ್ಭದಲ್ಲಿ ನಾವು ಕೆಲವು ವೀಕ್ಷಣೆ ಮಾಡ್ತಾ ಇದ್ವಿ. ಇಲ್ಲಿ ಯಾವುದೇ ರೀತಿ ಸರಿಯಾಗಿ ಸಾರ್ವಜನಿಕರಿಗೆ ಸ್ಪಂದನೆ ಇರಲಿಲ್ಲ. ಆಮೇಲೆ ಅವರ ಬೇಡಿಕೆಗಳಿಗೆ ಮನವಿ ಇರಲಿಲ್ಲ. ಅಂದ್ರೆ ಯಾರೋ ಚೇಲಾಗಳು, ಬಕೆಟ್ ಹಿಡಿಯೋರು, ರಾಜಕಾರಣಿಗಳ ತಾಳು ತಕ್ಕಂತ ಕುಣಿಯ ಅಂತ ಅವ್ರು ಮಾತು ಕೇಳ್ತಿದ್ರು. ಅದೆಲ್ಲ ಬಂದ್ ಆಗ್ಬೇಕ್ರಿ, ಬಂದ್ ಮಾಡ್ತೀವಿ. ಯಾಕೆಂದ್ರೆ ಇವತ್ತು ಅದೇ ಉದ್ದೇಶಕ್ಕೆ ನಾಲ್ಕು ಸುಮಾರು ಪಾಯಿಂಟ್ಗಳು ತಂದು ನಮ್ಮ ಪೌರಾಯುಕ್ತರ ಹತ್ರ ಮಾತಾಡಿದ್ವಿ. ಅಲ್ಲಿ ಒಂದು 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 ಪಾಯಿಂಟ್ ಸಿಂಪಲ್ ಆಗಿ ಹೇಳ್ತಿದ್ದೀನಿ. ಒಂದು ಕಾಮಗಾರಿ ಆಗದಲ್ಲೇ ತೊಂಬತ್ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ಬಿಲ್ ಆಗಿದೆ. ಮಾರ್ಚ್ ತಿಂಗಳಲ್ಲಿ, ಹೋದ ಮಾರ್ಚ್ ತಿಂಗಳಲ್ಲಿ ಬಿಲ್ ಆಗಿದೆ, ಕಾಮಗಾರಿ ಆಗಿಲ್ಲ. ಕಾಮಗಾರಿ ಆಗದಲ್ಲಿ ಬಿಲ್ ಹೆಂಗಾಯ್ತು? ಅಥವಾ ಕಾಮಗಾರಿ ಜೊತೆಗೆ ಎರಡು ಹೊಸ ಪೈಪ್ ತಂದು ಹಾಕಿದ್ದಾರೆ. ಅದನ್ನ ನಾವು ಕಳೆದ ಬಾರಿ ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಕಮಿಷನರ್ ಅವರು ಒಪ್ಕೊಂಡಿದ್ದಾರೆ, ಸರ್ ಇದು ನಮಗೆ ಗೊತ್ತಿರಲ್ಲ, ನಾವು ಇಂದು ಸೋಮವಾರ ನಿಮಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಸ್ಯಾಂಪಲ್, ಇನ್ನೂ ನಮಗೆ ದಾಖಲಾತಿಗಳಿದಾವೆ, ಎಲ್ಲೆಲ್ಲಿ ಅಕ್ರಮ ಆಗಿದೆ. ಆಮೇಲೆ ನಿವೇಶನ ರೈತರಿಗೆ ಸರಿಯಾಗಿ ನಿವೇಶನ ವಿತರಣೆ ಆಗಿಲ್ಲ, ಮನೆ ಇದ್ದರಿಗೆ ಮನೆ ಕೊಟ್ಟಿದ್ದಾರೆ. ಆಮೇಲೆ ಜೊ ಸಾರ್ವಜನಿಕವಾಗಿ ಇನ್ನ ಕೆಲವು ವೆಹಿಕಲ್ಗಳು ಸಮಸ್ಯೆ ಇತ್ತು, ಅಧಿಕಾರಿಗಳು ಈ ಸ್ವತ್ತಿನ ಸಮಸ್ಯೆಗಳು, ಈ ತರದೆಲ್ಲ ಲಂಚಗಳು. ಆಮೇಲೆ ಲಂಚ ತಗೊಂಡು ಸಾಮಾನ್ಯ ಜನರ ನೋಡಿ, ಇವರೇ ನಮ್ಮ ಎಕ್ಸಾಂಪಲ್ ಮಂಜಣ್ಣವ್ರು, ಇವ್ರು ನಮ್ಮ ಪಕ್ಷದಾರೆ, ಇವ್ರ ಕಡೆಯವ್ರನ್ನ ಐದಾರು ತಿಂಗಳು ಅಲಸಿ ಕೊನೆಗೆ ದುಡ್ಡು ಇಸ್ಕೊಂಡಂತೆ. ಅದು ಕಮಿಷನ್ ಅಂತ ಪ್ರಸ್ತಾಪ ಮಾಡಿದ್ರು. ಎಷ್ಟು ಅಂದ್ರೆ ಕೇವಲ ಎಪ್ಪತ್ತೈದು ರೂಪಾಯಿ ಸರ್ ಒಂದು ಈ ಸೊತ್ತಿಗೆ ಅಂತಾರೆ. ಇವ್ರ ಹತ್ರ ಎರಡ್ ಸಾವಿರ ರೂಪಾಯಿ ಇಸ್ಕೊಂಡಿದ್ದಾರೆ. ಇರ್ಲಿ, ಎಲ್ಲರಿಗೂ ತಕ್ಷಣ ಸಂಬಂಧಪಟ್ಟವ್ರು ಹೋಗ್ತಾರೆ ಬಿಡ್ರಿ, ಸಸ್ಪೆಂಡ್ ಆಗ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷ ಇದಕ್ಕೆ ನಿರಂತರವಾಗಿ ಹೋರಾಟ ಮಾಡುತ್ತೆ.